ಚಾಮುಂಡಿ ಬೆಟ್ಟದ ಸುತ್ತಮುತ್ತಲಿನ ಅಷ್ಟೂ ಭಾಗಗಳನ್ನು ಹಸಿರು ವಲಯ ಆಗಿ ಮಾಡಬೇಕು, ಗ್ರೀನ್ ಬೆಲ್ಟ್ ಆಗಿ ನೋಡಬೇಕು, ಮಾಡಬೇಕು ಅಂತ ಹೇಳುವಂಥದ್ದನ್ನು ಮಾಡಿದರು, ಪ್ಲ್ಯಾನ್ ಮಾಡಿದರು. ಆದರೆ ಮುಂದೆ ವೀರಪ್ಪ ಮೊಯ್ಲಿ ನೆಹರು ಲೋಕವನ್ನಾಗಿ ಮಾಡಬೇಕು ಇದನ್ನು ಅಂತಂದರೆ ಅಲ್ಲಿ ಎಲ್ಲ ಅಮ್ಯೂಸ್ಮೆಂಟ್ ಪಾರ್ಕ್ ಥರ, ಅಲ್ಲಿ ಯಾರೂ ಮನೆಗಳನ್ನ ಕಟ್ಟುವಂಗಿಲ್ಲ, ಯಾರೂ ಖರೀದಿ ಮಾಡುವಂಗಿಲ್ಲ, ಅದು ಪಕ್ಕಾ ಗ್ರೀನ್ ಬೆಲ್ಟ್ ಆಗಿರಬೇಕು, ಅಮ್ಯೂಸ್ಮೆಂಟ್ ಪಾರ್ಕ್ ಆಗಿರಬೇಕು. ಅಲ್ಲಿಂದ ಪ್ರತಿಯೊಂದು ವೈಜ್ಞಾನಿಕವಾಗಿ ಖಗೋಳವನ್ನು ನೋಡುವಂಥದ್ದಾಗಲಿ ಅಥವಾ ಬೇರೆ ಬೇರೆ ರೀತಿಯಾದಂತಹ ವೈಜ್ಞಾನಿಕ ಚಟುವಟಿಕೆಗಳು ಅಥವಾ ಓದುವಂಥದ್ದು, ಬರೆಯುವಂಥದ್ದು, ಇಂಥದಕ್ಕೆ ಇಡುವಂಥದ್ದು, ಮತ್ತು ಆ ಸ್ಥಳವನ್ನು ಹಾಗೆ ಕಾಯ್ದಿರಿಸುವಂಥದ್ದು, ಅದೊಂದು ಸುಂದರವಾದ ಪರಿಕಲ್ಪನೆ ಆಗಿತ್ತು ಮೊಯ್ಲಿಯವರದು. ತದನಂತರದಲ್ಲಿ ಅರ್ಬನ್ ಲ್ಯಾಂಡ್ ಸೀಲಿಂಗ್ ಆ್ಯಕ್ಟ್ ಅಂತ ಹೇಳುವಂಥದ್ದನ್ನೇ ನಾವು ತೆಗೆದಾಕ್ತೀವಲ್ಲ. ಅರ್ಬನ್ ಲ್ಯಾಂಡ್ ಸೀಲಿಂಗ್ ಆ್ಯಕ್ಟ್ ಇದ್ದಿದ್ದರೆ ಇವು ಎಲ್ಲದಕ್ಕೂ ಒಂದು ಬ್ರೇಕ್ ಬೀಳುವಂಥದ್ದು. ನಂತರ ಬಂದಂತಹ ಒಂದು ಸಂಸ್ಕೃತಿ ಅಂತಂದರೆ ಭೂಮಿಯನ್ನು ಬಾಚಿಕೊಳ್ಳೋ ಸಂಸ್ಕೃತಿ. ರಾಜಕಾರಣಿಗಳು ಅದರ ಮುನ್ನೆಲೆಗೆ ಬಂದು ನಿಲ್ತಾಯಿದ್ರು. ಅಥವಾ ಭೂಮಿಯನ್ನು ಯಾರು ಬಾಚ್ಕೋತಾರೆ ಅವರು ಮಾತ್ರ ರಾಜಕಾರಣಕ್ಕೆ ಬರುವಂಥದ್ದು. ನಮ್ಮ ಮೂಡ ಆಗ್ಬೋದು, ಮತ್ತೊಂದಾಗ್ಬೋದು, ಎಲ್ಲ ಅಥಾರಿಟಿಗಳು ಇದರೊಳಗಡೆ ತೊಡಗಿಸ್ಕೊಳ್ಳೋಕೆ ಶುರು ಮಾಡ್ತಾರೆ. ಅಭಿವೃದ್ಧಿಯ ಹೆಸರಿನಲ್ಲಿ ಭೂಮಿಯನ್ನು ಆಕ್ರಮಿಸ್ಕೊಳ್ತಾ ಹೋಗುವಂಥದ್ದು. ಇದರಲ್ಲಿ ಎಷ್ಟು ಸರಿ ತಪ್ಪನ್ನು ನಾನು ಮಾತಾಡ್ತಾ ಇಲ್ಲ. ಆದರೆ ನಿಸರ್ಗವನ್ನು ನಾವು ಹೇಗೆ ಹಾಳು ಮಾಡಲಿಕ್ಕೆ ಅಭಿವೃದ್ಧಿಯ ಒಂದು ಹೆಸರನ್ನು ಬಳಸ್ತೇವೆ ಅಂತ ಹೇಳೋದಕ್ಕೆ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಹೀಗಾಗಿ ಎಲ್ಲೋ ನಿಂತ್ಕೊಳ್ಬೇಕಾದಂಥ ಅಭಿವೃದ್ಧಿ, ಭೂಮಿಯನ್ನು ಕೊಳ್ಳೆ ಹೊಡೆಯುವಂತಹ ಸಂಸ್ಕೃತಿ ಅದು ಚಾಮುಂಡಿ ಬೆಟ್ಟದ ಕಡೆಗೆ ಹೋಗ್ತದೆ. ಚಾಮುಂಡಿ ಬೆಟ್ಟ ನಂತರದ ದಿನಗಳಲ್ಲಿ ಉಳ್ಳವರ ಸ್ವತ್ತಾಗ್ತಾ ಬರುತ್ತೆ, ಹಣವುಳ್ಳವರ ಸ್ವತ್ತಾಗ್ತಾ ಬರುತ್ತೆ. ಚಾಮುಂಡಿ ಬೆಟ್ಟದ ಮೇಲೆ ಯಾರೋ 4 ಜನ ವರ್ತಕರಿದ್ದಂಥವರು ಅವರು 400 ಜನರಿಗೆ ಹಂಚಿಕೆ ಮಾಡ್ತಾರೆ, ವ್ಯವಹಾರಗಳು ಸ್ಟಾರ್ಟ್ ಮಾಡ್ತಾರೆ, ಸೈಟ್ಗಳು ಮಾಡ್ತಾರೆ. ಆದರೆ ಏನು ಎಲ್ಲವನ್ನು ಕೇಳಬೇಕಾದಂಥವ್ರೆಲ್ಲರೂ ಕೈ ಕಟ್ಕೊಂಡು ಕುಳಿತಾಗ ಇನ್ನೇನಾಗುತ್ತೆ ಹೇಳಿ? ಇದ್ರ ಜೊತೆಯಲ್ಲೇ ಒಂದು 25 ವರ್ಷಗಳ ಹಿಂದೆ ರೋಪ್ ವೇ ಅಂತ ಒಂದು ಕಾನ್ಸೆಪ್ಟ್ ತರ್ತಾರೆ. ಬೇಕಿತ್ತ ನಮಗೆ ಇಂಥವೆಲ್ಲ ತೆವಲುಗಳು? ನಮ್ಮ ಜನಕ್ಕೆ ಬೇಕಾ? ಎಲ್ಲೋ ದೊಡ್ಡ ದೊಡ್ಡ ನಾವು ನೇಪಾಳಕ್ಕೆ ಹೋದಾಗ ನೋಡ್ತೀವಿ ರೋಪ್ ವೇ, ಅಲ್ಲಿ ನೀವು ನಡಿಲಿಕ್ಕೆ ಆಗಲ್ಲ. ಅಂದರೆ ಇಲ್ಲಿ ನಾವು 7 ಮಲೆಗಳನ್ನು ನೋಡ್ತೀವಲ್ವ, 7 ಮಲೆಗಳಲ್ಲ, ನೇಪಾಳದಲ್ಲಿ 70 ಮಲೆಗಳನ್ನು ದಾಟ್ಕೊಂಡು ಹೋಗ್ಬೇಕಾಗ್ತದೆ ಒಂದು ದೇವಸ್ಥಾನವನ್ನು ನೋಡಬೇಕಂದ್ರೆ. ಅದನ್ನು ದಾಟಲಿಕ್ಕೆ ರೋಪ್ ವೇ ಹಾಕ್ತಾರೆ. ಅದು ಇನ್ಎವಿಟೇಬಲ್, ನೀವು ಮಾಡಲೇಬೇಕು ಅಂಥ ಸ್ಥಳದಲ್ಲಿ. ನಮ್ಮ ಚಾಮುಂಡಿ ಬೆಟ್ಟಕ್ಕೆ ಯಾಕೆ ರೋಪ್ ವೇ ಬೇಕು ಹೇಳಿ?
ನೀವು ಸರಿಯಾಗಿ ನಡೆದ್ರೆ 21 ನಿಮಿಷದೊಳಗಡೆ ನೀವು ದೇವಸ್ಥಾನದಲ್ಲಿರ್ತೀರಿ. ಏರಿದ್ರೆ ಕಾಲಲ್ಲಿ ಇಳೀಲಿಕ್ಕೆ ನಿಮಗೆ 17 ನಿಮಿಷ ಸಾಕು. ಈ ಚಾಮುಂಡಿ ಬೆಟ್ಟದ ಸುತ್ತಮುತ್ತದ ಪ್ರದೇಶ ನೋಟಿಫೈಡ್ ಏರಿಯಾ ಆಗಿತ್ತು. ಈಗ ಗ್ರಾಮ ಪಂಚಾಯತ್ ಚಾಮುಂಡಿ ಬೆಟ್ಟದ ಮಹತ್ವ, ಅದರಲ್ಲಿರುವಂಥ ಅಸಂಖ್ಯಾತ ಪ್ರಭೇದದ ಪ್ರಾಣಿ ಪಕ್ಷಿಗಳು, ಮರಗಳು, ಇದನ್ನು ಹೆಂಗೆ ಉಳಿಸ್ಕೊಳ್ಳುವಂಥದ್ದು, ಅದು ಮೈಸೂರಿಗೆ ಹೇಗೆ ಕೊಡುಗೆಯನ್ನು ಕೊಡ್ತಾ ಇದೆ, ಅದ್ರ ಬಗ್ಗೆ ಅದರ ಅಭಿವೃದ್ಧಿಯನ್ನು ನೈಸರ್ಗಿಕವಾಗಿ ಹೇಗೆ ಮಾಡಬೇಕು, ಆ ನಿಸರ್ಗವನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಹೇಗೆ ಹಣ ಮಾಡ್ಬೋದು, ಆ ಸ್ಥಳವನ್ನು ಬಾಚ್ಕೊಂಡು ಹೇಗೆ ಕೇಬಲ್ ಕಾರ್ಗಳನ್ನ ತಂದು ಹಾಕ್ಕೊಂಡು ಅದನ್ನು ನಡೆಸ್ಕೊಳ್ಬೋದು, ಹೇಗೆ ಆ ಸ್ಥಳ ಸುತ್ತಮುತ್ತಲಿನಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಕೆಲವೊಂದು ವಹಿವಾಟುಗಳನ್ನ ನಡೆಸ್ಬೋದು, ಇದರಲ್ಲೇ ಜನ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡ ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿಕೊಟ್ಟಿದ್ರು, ಮಾಡಿದರು. ತಕ್ಷಣ ಅದಕ್ಕೊಂದು ಕ್ವೈರೀಸ್ ಬಂತು, ಚಾಮುಂಡಿ ಬೆಟ್ಟ ನಮಗೆ ಸೇರಿದ್ದು ಅಂತ ಅರಮನೆಯವರು ಒಂದು ಕೇಸನ್ನು ಕೂಡ ಹಾಕೊಂಡ್ರು. ಒಂದು ನಿಸರ್ಗದತ್ತವಾಗಿರುವಂಥ ಒಂದು ಪ್ರಶ್ನೆಯನ್ನು ನಾವು ಕೇಳ್ತೇನೆ. ನಮ್ಮ ದೇಶದಲ್ಲಿರುವ ನೆಲ ಅಂದರೆ ಸಾರ್ವಜನಿಕವಾದ ನೆಲ, ಬೆಟ್ಟ ಗುಡ್ಡಗಳು, ಕೆರೆ, ಇವೆಲ್ಲ ಯಾರಿಗೆ ಸೇರಿದ್ದು? ಇದು ಬರೀ ಮನುಷ್ಯರಿಗೆ ಮಾತ್ರ ಸೇರಿದ್ದ ಅಥವಾ ಪ್ರಾಣಿಗಳಿಗೂ ಸೇರಿದ್ದ? ಯೋಚನೆ ಮಾಡಬೇಕಲ್ವ. ನಾವುಗಳು ಯಾವುದ್ಯಾವುದಕ್ಕೂ ತಕರಾರುಗಳನ್ನ ಹಾಕಿ ಯಾವ ಕೆಲಸಗಳು ಸರಿಯಾಗಿ ಆಗದಂಗೆ ಮಾಡಾಕ್ತಿದ್ವಿ. ಆದರೆ ಯಾವುದಕ್ಕೆ ಕೇಳಬೇಕು ಪ್ರಶ್ನೆ ಅಲ್ಲಿ ಕೇಳ್ತಾ ಇರಲಿಲ್ಲ, ಎಲ್ಲಿ ಕೇಳಬಾರ್ದು ಅಲ್ಲಿ ಕೇಳ್ತಾ ಇರ್ತೀವಿ. ಇದು ಆಗ್ತಿರೋದು ಹಾಗೇನೆ. ಹಾಗಾಗಿ ಚಾಮುಂಡಿ ಬೆಟ್ಟದ ಸಂಪೂರ್ಣ ಪರಿಕಲ್ಪನೆ ಏನಿದೆ, ಅದರ ಮಹತ್ವವನ್ನು ಗೊತ್ತಿರುವಂಥ ಜನ, ಮತ್ತು ಅದು ಎಷ್ಟು ಮುಖ್ಯ, ಮತ್ತು ಅದೇನಾದರೂ ಮುನಿಸ್ಕೊಂಡ್ರೆ, ಅದೇನಾದರೂ ಉರುಳು ಬಿದ್ದರೆ ಏನೆಲ್ಲ ಆಗ್ಲಿಕ್ಕೆ ಚಾನ್ಸಸ್ ಇದೆ. ಈಗಾಗಲೇ ಒಂದು ಭಾಗ ನಂದಿಗೆ ಹೋಗುವಂತಹ ಭಾಗ ಏನಿದೆ ಅದು ಕುಸಿದೋಗಿ ಅಲ್ಲಿಗೆ ಯಾರೂ ಆ ರೋಡನ್ನೇ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಯಾರೂ ಹೋಗುವಂಗಿಲ್ಲ. ಈ ರೀತಿಯಾದಂಥದ್ದು ಒಂದು ನಡೆದಿದೆ. ಅಲ್ಲಿ ಒಂದು ಕಡೆ ಕುಸಿದಿದೆ, ಇನ್ನೆಷ್ಟು ಕಡೆ ಕುಸಿಬೇಕು ಹೇಳಿ. ನೀವೇನಾದರೂ ಇವತ್ತು ಕೇಬಲ್ ಕಾರ್ಗಳನ್ನ ಅಳವಡಿಸಿದ್ರೆ ಏನೇನಾಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ಇದು ಅನಗತ್ಯವಾದಂತಹ ಪ್ಲ್ಯಾನ್. ಇದು ಯಾರಾದರೂ ಒಬ್ಬರು ಹಣವನ್ನು ಇನ್ವೆಸ್ಟ್ ಮಾಡುವಂಥವ್ರಿಗೆ ಹಣ ಕೊಡ್ಬೋದು ಬಿಟ್ಟರೆ ಇದರಿಂದ ಚಾಮುಂಡಿ ಬೆಟ್ಟ ಉದ್ಧಾರ ಅಂತೂ ಖಂಡಿತ ಆಗಲಿಕ್ಕೆ ಇಲ್ಲ.
ಮತ್ತು ಇನ್ನೊಂದು, ಅಲ್ಲಿ ಇವತ್ತು ಹೋಗಿ ನೋಡಿದ್ರೆ ಅದು ಎಷ್ಟು ಪ್ಲಾಸ್ಟಿಕ್ಕನ್ನು ಬಿಸಾಕ್ತಾ ಇದ್ದಾರೆ, ತಿಂದು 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 ಬಿಸಾಕುವಂಥದ್ದು, ಎಷ್ಟು ರಾಸಾಯನಿಕವಾದ ವಿಷಗಳನ್ನ ಎಸಿತಿದ್ದಾರೆ, ಇದು ಎಲ್ಲಿಗೋಗಿ ಸೇರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದೆಲ್ಲದಕ್ಕೂ ಒಂದು ಪೂರ್ಣ ವಿರಾಮ ಇಡಬೇಕು ಅಂತಂದರೆ ಜನರಿಗೆ ಒಂದು ಅವೇರ್ನೆಸ್ ಬರಬೇಕು. ಅರಿವು ಬರದಿದ್ದರೆ ಏನು ಮಾಡೋಕ್ಕಾಗಲ್ಲ. ಇದು ಕೇವಲ ಧಾರ್ಮಿಕ ಅಸ್ಮಿತೆ ಮಾತ್ರ ಅಲ್ಲ, ಒಂದು ರಾಜಕೀಯವಾದಂತಹ ಇಚ್ಛಾಶಕ್ತಿ ಬೇಕು ಇದನ್ನೆಲ್ಲ ಉಳಿಸ್ಕೊಳ್ಳೋಕ್ಕೆ. ಮತ್ತು ಅದಕ್ಕೊಂದು ಯೋಗ್ಯತೆಯೂ ಬೇಕು ನಮಗೆ ಉಳಿಸ್ಕೊಳ್ಳೋಕ್ಕೆ. ರಾಜಕಾರಣದ ಕೈಯಲ್ಲಿ ಇವತ್ತು ಚಾಮುಂಡಿ ಬೆಟ್ಟ ಸಿಕ್ಕಾಕ್ಕೊಂಡು ಇವತ್ತು ನರಳ್ತಾ ಇದೆ. ಇದನ್ನು ಉಳಿಸ್ಬೇಕಾದ್ರೆ ನಾಗರಿಕರು ಒಂದು ಸಾತ್ವಿಕವಾದಂಥ ಆಂದೋಲನವನ್ನು ವೈಜ್ಞಾನಿಕವಾಗಿ ನಡೆಸಬೇಕು. ಎಲ್ಲರನ್ನೂ ಒಳಗೊಳ್ಳುವಿಕೆಯ ಆಂದೋಲನ ಆಗಬೇಕು. ಚಾಮುಂಡಿ ಬೆಟ್ಟ ಎಲ್ಲರಿಗೂ ಸೇರಿದ್ದು, ಈ ರಾಜ್ಯಕ್ಕೆ ಸೇರಿದ್ದು, ರಾಷ್ಟ್ರಕ್ಕೆ ಸೇರಿದ್ದು ಅಂದಮೇಲೆ ಆಂದೋಲನವೂ ಕೂಡ ಎಲ್ಲರಿಂದಲೂ ನಡೀಬೇಕಾಗ್ತದೆ. ಇದರಲ್ಲಿ ಎಲ್ಲರೂ ಕೂಡ ಪ್ರಜಾಸತ್ತಾತ್ಮಕವಾದಂತಹ ಭಾಗವಹಿಸುವಿಕೆ ಬೇಕಾಗುತ್ತೆ. ಅದರಲ್ಲೂ ತಿಳುವಳಿಕೆ ಇರುವಂತಹ ಜನ ಯಾವುದೇ ಜಾತಿಯಲ್ಲಿರಲಿ, ಯಾವುದೇ ಧರ್ಮದಲ್ಲಿರಲಿ, ಅವರೆಲ್ಲರೂ ಕೂಡ ಚಾಮುಂಡಿ ಬೆಟ್ಟದ ಉಳಿವಿಗೋಸ್ಕರ ಒಂದಿಷ್ಟು ಕೆಲಸಗಳನ್ನ ಮಾಡುವ ಅಗತ್ಯ ಇವತ್ತು ಹೆಚ್ಚಿದೆ. ಇತ್ತೀಚೆಗೆ ಕೂಡ ಒಬ್ಬಳು ಪಾಪದ ಹೆಣ್ಣುಮಗಳ ರೇಪ್ ಆಗಿತ್ತಲ್ಲಿ. ಅದನ್ನು ನಮ್ಮ ಗೃಹ ಸಚಿವರೇ ಹೇಳ್ತಾರೆ, ಅಷ್ಟೊತ್ತಿನಲ್ಲಿ ಅವಳು ಯಾಕೆ ಅಲ್ಗೋದ್ಲು ಅಂತ ಹೇಳ್ತಾರೆ. ಬಿಟ್ಟರೆ ಪ್ರೊಟೆಕ್ಷನ್ ಕೊಡಬೇಕಾಗಿತ್ತು ಆ ಸ್ಥಳಕ್ಕೆ ಅಂತ ಹೇಳುವಂಥದ್ದನ್ನು ಮರೀತಾರೆ. ಬೇಸರದ ಸಂಗತಿಗಳಿವು. ಈ ರೀತಿ ಭಾಳಷ್ಟು ಕಾನೂನು ಬಾಹಿರವಾದಂಥದ್ದು ಅಲ್ಲಿ ನಡೀತಾ ಇರ್ತದೆ. ಗಾಂಜಾ ಸೇದಕ್ಕೆ ಬರ್ತಾರೆ, ಬಾಟ್ಲಿಗಳನ್ನ ಹಿಡ್ಕೊಂಡು ಡೋಸಾಕಕ್ಕೆ ಬರ್ತಾರೆ, ಮದ್ಯಪಾನ ಮಾಡಲಿಕ್ಕೆ ಬರ್ತಾರೆ. ಒಂದು ರೀತಿ ಜವಾಬ್ದಾರಿ ಇಲ್ಲದೆ ಇರುವಂಥ ಹುಡುಗರುಗಳ ಅಡ್ಡೆ ಕೂಡ ಆಗ್ಬಿಟ್ಟಿದ್ದಾವೆ. ಇನ್ನೊಂದು ಕಡೆ ಯಾವುದೋ ಪ್ರಾಣಿಗಳೆಲ್ಲೋ ಬಂದ್ಬಿಡ್ತವೆ ಅಂತ ಹೇಳೋ ಭಯನ ನಮಗೇನೆ ಕೆಲವೊಂದು ಸಲ ನಮ್ಮ ಅಲ್ಲಿಯ ಗೂರ್ಖಾಗಳು, ಸಾರ್ ಇಷ್ಟು ಬೆಳಗ್ಗೆ ಯಾಕೆ ಬಂದ್ರಿ, ಚಿರತೆ ಬಂದ್ಬಿಡುತ್ತೆ ಅಂತ ನಮ್ಗೆ ಭಯ ಬೀಳಿಸ್ತಾಯಿದ್ರು. ಅದೆಲ್ಲಕ್ಕೂ ನಾವು ಭಯ ಬೀಳೋದಕ್ಕಿಂತ ಹೆಚ್ಚಾಗಿ ಅದಕ್ಕೂ ವಾಸ ಮಾಡಲಿಕ್ಕೆ ಅಲ್ಲಿ ಜಾಗ ಇದೆ. ನಾನು ಇವತ್ತು ಸರ್ಕಾರಕ್ಕೆ ನಿವೇದನೆ ಮಾಡ್ಕೊಳ್ತಾ ಇರುವಂಥದ್ದೇನು ಅಂತಂದರೆ, ಆ ಸ್ಥಳವನ್ನು ಅವರು ಯಾರೂ ಕೂಡ ಅದರ ಒಳಗಡೆ ಹೋಗಿ ಏನೇ ಬಿಸ್ನೆಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಯಾರೋ ಹೋಗಿ ಅಲ್ಲಿ ಬಚ್ಚಿಟ್ಕೊಂಡು ಅಲ್ಲಿ ಏನೋ ರತಿ ಕ್ರೀಡೆಯಲ್ಲಿ ತೊಡಗಿಸ್ಕೊಂಬಿಡೋದು, ಪ್ರಣಯ ಮಾಡುವಂಥದ್ದಕ್ಕಲ್ಲ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟ ಅದು ಸ್ವಚ್ಛವಾಗಿರಬೇಕು. ಚಾಮುಂಡಿ ಬೆಟ್ಟಕ್ಕೆ ಏನಾದರೂ ನಡ್ಕೊಂಡು ಹೋಗೋದಾದರೆ ಆ ರಸ್ತೆ ಏನಿದೆ, ಮೆಟ್ಲುಗಳೇನಿದೆ, ಆ ಮೆಟ್ಲಿನ ಇಬ್ಬದಿಗಳಲ್ಲೂ ಕೂಡ ಒಂದು ಜಾಲರಿಗಳನ್ನ ಏರಿಸುವಂಥದ್ದು ಮಾಡಬೇಕು. ಅಂದರೆ ಅರ್ಧದಿಂದ ಯಾರೋ ಒಳಗಡೆ ನುಸುಳ್ಕೊಂಡು ಅಲ್ಲೆಲ್ಲ ಹೋಗಿ ಏನೇನೋ ಮಾಡೋಕ್ಕೆ ಅವಕಾಶಗಳಾಗಬಾರ್ದು. ಅವರು ಹೋಗಲೇಬೇಕು ಅಂತ ಹೇಳುವಂತಹ ಸ್ಥಳವನ್ನು ನಿಗದಿ ಸರ್ಕಾರ ಮಾಡಿ ಅಲ್ಲೊಂದು ಪಾರ್ಕ್ ರೀತಿ ಮಾಡಿ ಅಲ್ಲಿಗೆ ಅವ್ರು ಹೋಗಿ ವಿರಮಿಸಲಿ, ಕೂತ್ಕೊಂಡು ಮಾತಾಡಲಿ, ಅದಕ್ಕೊಂದು ಗಸ್ತಾಕಲಿ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರಲಿ.
ಅಲ್ಲಿ ಒಂದು ರೀತಿ ಅಶ್ಲೀಲವಾಗಿ ನಡ್ಕೊಳ್ಳೋಕ್ಕೆ ಯಾವುದೇ ರೀತಿ ಅವಕಾಶ ಇಲ್ಲದೇ ಇರಲಿ. ಒಂದಿಷ್ಟು ಸೋಲಾರ್ ಲೈಟ್ಗಳನ್ನ ಸಮರ್ಪಕವಾಗಿ ಎಲ್ಲ ಕಡೆ ಜೋಡಿಸ್ಲಿ, ಅಭಿವೃದ್ಧಿ ಪಡಿಸ್ಲಿ. ಹಣ ಇಲ್ಲ, ಇದಕ್ಕೆಲ್ಲ ಹಣ ಇಲ್ಲ ಅಂತಂದರೆ ಅದಕ್ಕೆ ಹೇಳೋದು ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗೆ ಅಂತ. ಈಗ ಚಾಮುಂಡಿ ಬೆಟ್ಟವನ್ನು ಉಳಿಸ್ಕೊಳ್ಳೋದು ಹೇಗೆ? ನಮ್ಮ ಸರ್ಕಾರವೇ ಮಾಡಬೇಕಾದ ಕೆಲಸ. ಸರ್ಕಾರದ ಜೊತೆಯಲ್ಲಿ ಹಣವುಳ್ಳಂಥವರು ಕೈ ಜೋಡಿಸ್ಬೇಕಾಗ್ತದೆ. ಅದಕ್ಕೆ ಅದರದ್ದೇ ಅವಕಾಶಗಳಿದೆ. ಮತ್ತು ಅಲ್ಲಿ ಬೀಳುವಂಥ ಕಸದ ತ್ಯಾಜ್ಯದ ಒಂದು ಮೇಲ್ವಿಚಾರಣೆ ಮತ್ತು ಅದನ್ನು ತೆಗೆದು ಅದನ್ನು ರೀಸೈಕ್ಲಿಂಗ್ ಮಾಡುವಂಥದ್ದಕ್ಕೆ ಒಂದು ಯೂನಿಟ್ ಕೆಲಸ ಮಾಡಬೇಕಾಗ್ತದೆ. ಅಲ್ಲಿರುವಂತಹ ಪ್ರತಿ ಪ್ರಾಣಿ ಪಕ್ಷಿಗಳ ಮರಗಳ ಒಂದು ಸರ್ವೆ ಮಾಡಬೇಕಾಗ್ತದೆ. ಅಲ್ಲಿ ಮತ್ತಷ್ಟು ಪ್ರಾಣಿ ಪಕ್ಷಿಗಳು ಬಂದು ಸೇರಿಕೊಳ್ಳುವ ಹಾಗೆ ಮಾಡಬೇಕಾಗ್ತದೆ. ಇದರೊಳಗಡೆ ಮನುಷ್ಯನ ಒಂದು ಇಂಟರ್ವೆನ್ಷನ್ ಅಂತ ಹೇಳೋದೇನು ಏನಿರುತ್ತೆ, ಅದರೊಳಗಡೆ ಮಧ್ಯಸ್ಥಿಕೆ, ಮನುಷ್ಯನ ನುಸುಳುವಿಕೆಯನ್ನು ಕಡಿಮೆ ಮಾಡಿದಷ್ಟು ಚಾಮುಂಡಿ ಬೆಟ್ಟ ಸದೃಢವಾಗಿ ನಿಲ್ಲುತ್ತೆ. ಕ್ಲೀನಾಗಿರಬೇಕು, ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಬೇಕು, ಆ ಸ್ಟ್ಯಾಂಡರ್ಡ್ನಲ್ಲಿ ಅದನ್ನು ಅಭಿವೃದ್ಧಿಪಡಿಸಬೇಕು, ಬರುವಂಥ ಜನರಿಗೆ ಪ್ರೊಟೆಕ್ಷನ್ ಇರಬೇಕು ಮತ್ತು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬಾರ್ದು.